ಕಲಬುರಗಿಯ ಅಂಗನವಾಡಿ ಶಿಕ್ಷಕಿ ಹಣ ಪಡೆದು ವಂಚಿಸಿರುವ ಸ್ಟೋರಿ. ಒಂದು ಲಕ್ಷ ಐವತ್ತು ಸಾವಿರ ಕೊಟ್ಟ ದಂಪತಿ ಹಣಕ್ಕಾಗಿ ಪರದಾಟ. ಈ ದಂಪತಿಗಳು ಆರತಿ ಹಾಗೂ ಶಿವಾನಂದ ಅಂತ. ಮಾನವೀಯತೆ ದೃಷ್ಟಿಗೆ ಕಲಬುರಗಿ ನಗರದ ಆಶ್ರಯ ಕಾಲೋನಿಯ ಅಂಗನವಾಡಿ ಶಿಕ್ಷಕಿ ಅರುಣಾ ಅನ್ನುವರಿಗೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿಯನ್ನ ಹಣ ಕೊಟ್ಟು ಪರದಾಡುವ ಪರಿಸ್ಥಿತಿಯಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ. ಆಶ್ರಯ ಕಾಲೋನಿಯ ಟೀಚರ್ ಹಾಗೂ ದಂಪತಿಗಳ ನಡುವೆ ತುಂಬಾ ದಿನದಿಂದ ಪರಿಚಯ ಅನ್ಸುತ್ತೆ. ಪರಿಚಯ ಅಂತ ಹಣ ಕೊಟ್ಟಿದ್ದಾರೆ. ಕೊಟ್ಟ ಹಣ ಕೇಳಲು ಹೋದ್ರೆ ಶಿಕ್ಷಕಿಯ ಮಾತಿನ ಶೈಲಿಯೇ ಚೇಂಜ್ ಆಗಿದೆ. ಅದರ ಆಡಿಯೋ ನಾವು ಪ್ಲೇ ಮಾಡ್ತೀವಿ ನೋಡಿ.
ನೀವು ಗಂಡ ಹೆಂಡತಿ ಇಷ್ಟು ಇಷ್ಟು ಪ್ಲಾನ್ ಅದ ನಂದ್ ಇದು ಮಾಡಿ ನನಗೆ ಉಲ್ಲು ಮಾಡ್ತೀರಿ ನನಗ. ಆ ಇಲ್ಲ, ಇನ್ನ ಇನ್ನ ಬರ್ತಾರ ನಿಂದ್ರ ನಿನ್ ಕೇಳೋಕೊಬ್ರು ನಾ ಇನ್ನ ಬರ್ತಾರ, ಒಂದ್ ದಿನ ಟೈಮ್ ಅದ, ಇನ್ನ ಟೈಮ್ ಅದ ಅವ್ರದ್ದು.
ನಿಮ್ ನೀವೇ ಹಿಂಗಂತೀರಿ ಇಲ್ ಕೇ
ಬೆಂಗ್ಳೂರ್ ಹೋಗ್ಯಾರ ಅವ್ರು, ಅವ್ರೊಬ್ರು ಬಂದ್ ಕೇಳಕತ್ತಾರ ನಿನಗ. ಕೇಳಿ ರೊಕ್ಕ ಕೊಡ್ತಾರ, ಅವರೇ ಕೊಡ್ತಾರ ರೊಕ್ಕ ನಿನಗ.
ಹೌದ್ರಿ, ಅವರೇ ಕೊಡ್ತಾರ್ರಿ.
ಹ್ಮ್ ಅವ್ರ ಎಲ್ಲಿಂದ ಕೊಡ್ಲಕತ್ತಿ?
ಆಯ್ತ್.
ನಾನು ಕೊಡೋದಾಗಲ್ಲ ಆಗ್ಯದ, ನೀವೇ ಕೊಡಪ್ಪ ಅಂತ ಹೇಳಿನ ಅವ್ರಿಗೆ. ಮೊದಲು ತೆಗೆದ್ ಹಾಕ್ ಪಾಪ ಮಾಡೋಣ ಅವ್ರ ಗರೀಬ್ರ ಇಲ್ರಿ ಇಲ್ಲಿ.
ಹಾ.
ಅವ್ರು ಇನ್ನೋರ್ಗು ನನ್ಗೆ ಯಾವಾಗ ನೀನ್ ಕೈ ಚಾಚಿ ನನ್ಗೆ ಯಾವಾಗ ನಿಂದ್ರಿಸಿ ನಿಂದ್ರಿಸಿಲ್ಲ ನನಗ. ಒಂದಿನ ಯಾವಾಗಲೂ ಇದು ಮಾಡಿ ನಾನು ಮರ್ಯಾದೆ ಕೊಟ್ರ. ಆದ್ರ ನನಗೆ ಏನಾಗ್ಯದ ಹೇಳಿ, ಖಾಲಿ ಎರಡ್ ಇದ್ರ ದಿವಸ ನೀನು ಒಂದ್ ಲಕ್ಷದ ಐವತ್ತರದಾಗ ನೀನು ಪೂರಾ ನನ್ಗೆ ಇದು ಮಾಡ್ಲಕತ್ತಿ. ನನಗೆ ನಾನ್ ನೌಕರಿ ಹೋಗ್ಬೇಕು, ನಿನ್ ಸಿಗ್ತದಲ್ಲ ಸಿಗ್ತದ ನೌಕರಿ ತೆಗಿ.
ಇಲ್ಲ ನೀವು ನೌಕರಿ ಹೋದ್ ಅದಕ್ಕ ಅಲ್ರಿ.
ನೀನು ಸಿಗ್ತದ ಅಂತಂದ್ರ ನೌಕರಿ ತೆಗಿ ನನಗೆ.
ಈಗ ನೀವು ನೀವೇ ಅಂದು ಒಯ್ದಿರಲ್ರಿ ನೌಕರಿ ದೇಶಿಂದ ರೊಕ್ಕ ಒಯ್ದಿರಿ.
ನಾ ಏನು ಅನ್ನೋದೇ ನಾ ಮಾಡ್ತೀನಿ, ನಾ ಕೊಡ್ತೀನಿ ಅಂದಿನಿ, ಒಪ್ಕೊಂಡಿನಿ, ನಾ ತಗೊಂಡಿನಿ, ಕೊಡ್ತೀನಿ.
ಕೊಡ್ತೀನಿ, ನೀವು ಕೊಡ್ತೀನಿ ಅಂತ ಮಾತೇ ಮಾತಾಡಿಲ್ರಿ. ನಾವ್ ಅದು ನಾವು ಮಾತಾಡ್ತಿದಿಲ್ರಿ, ನೀವೇನ್ ಅಂದಿರಿ?
ಈಗ ಅನ್ಲಕತ್ತೀನಿ ನಾನು ಬಿರಿ ಬಂದದ ನನಗೀಗ ಕಂಪ್ಲೇಂಟ್ ಮಾಡಿದ್ರ ನೌಕರಿ.
ಹಣ ಪಡೆಯುವಾಗ ನೋಟರಿ ಕೂಡ ಮಾಡಿ ಕೊಟ್ಟಿದ್ದಾರೆ ಅಂತೆ. ಕೊಟ್ಟ ಹಣ ಕೇಳಲು ಹೋದ್ರೆ ದಂಪತಿಗಳನ್ನ ಚೌಕ್ ಪೊಲೀಸ್ ಠಾಣೆಗೂ ಕರೆಸಿದ್ದಾರೆ ಈ ಅಂಗನವಾಡಿ ಶಿಕ್ಷಕಿ. ಹಾಗಾದ್ರೆ ಆಶ್ರಯ ಕಾಲೋನಿಯ ಅಂಗನವಾಡಿ ಶಿಕ್ಷಕಿ ಅರುಣಾ ಮೇಲಿರುವ ಆರೋಪವನ್ನ ನಾವು ತೋರಿಸ್ತೀವಿ ನೋಡಿ.
ನಮ್ಮ ಹತ್ರ ಅಂಗನವಾಡಿ ಅರುಣಾ ಮೇಡಮ್ ಅಂತಿದ್ದಾರೆ ಸರ್. ಅವರು ನಮ್ಗೆ ಎರಡು ಮೂರು ವರ್ಷದಿಂದ ಪರಿಚಯ ಸರ್. ಅವರು ಅವ್ರು ಸ್ವಲ್ಪ ಕಷ್ಟದಲ್ಲಿದ್ದೀನಿ ಅಂದ ತಕ್ಷಣ ಸ್ವಲ್ಪ ದುಡ್ಡು ತೊಗೊಂಡಿದ್ದಾರೆ ಸರ್. ಒಂದು ಒಂದೂವರೆ ಲಕ್ಷ ರೂಪಾಯಿ ತೊಗೊಂಡಿದ್ರು. ಅದು ಅಗ್ರಿಮೆಂಟ್ ಮಾಡಿದ್ದಾರೆ ಸರ್. ಸುಮ್ಮನೆ ಸೇಫ್ಟಿ ಪರ್ಪಸ್ ಅಂಥೇಳಿ ಅಗ್ರಿಮೆಂಟ್ ಮಾಡಿ ಕೊಟ್ಟಿದ್ವಿ. ಇವಾಗ ಕೇಳಿದ್ರೆ ದುಡ್ಡು ಕೊಡೋಕ್ಕಾಗಲ್ಲ ಅಂಥೇಳಿ ನಮಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ಮತ್ತು ಮನೆ ಹತ್ರ ಬಂದು ಜ ಗಲಾಟೆ ಮಾಡ್ತಾಯಿದ್ದಾರೆ. ನನ್ನ ಗಂಡನ ಕಳಿಸ್ತೀನಿ ಅಂಥೇಳಿ ಸ್ವಲ್ಪ ಜೀವ ಬೆದರಿಕೆ ಹಾಕ್ತಾಯಿದ್ದಾರೆ. ನಾನು ನನ್ನ ಮಕ್ಕಳು ನನ್ನ ನನ್ನ ಹೆಂಡ್ತಿಗೆ ಏನಾದರೂ ಪ್ರಾಬ್ಲಮ್ ಆದರೆ ಅವರೇ ಕಾರಣ ಸರ್. ಸ್ವಲ್ಪ ಒಂದೇ ಏರಿಯಾದಲ್ಲಿರೋದು ಸರ್ ನಾವು. ಅದಕ್ಕೋಸ್ಕರ ಪರಿಚಯವಾಗಿ ಅವ್ರಿಗೆ ಸ್ವಲ್ಪ ಕಷ್ಟದಲ್ಲಿದ್ದೀನಿ ಅಂದ ತಕ್ಷಣ ಸ್ವಲ್ಪ ದುಡ್ಡು ಹೆಲ್ಪ್ ಮಾಡಿದ್ದೆ ಸರ್ ನಾನು. ಅದಕ್ಕೆ ಈಗ ದುಡ್ಡು ಇದು ಅಗ್ರಿಮೆಂಟ್ ಪ್ರಕಾರ ಕೊಡ್ತೀನಿ ಅಂತ ಹೇಳಿದರು. ಅಗ್ರಿಮೆಂಟ್ ಡೇಟ್ ಮುಗಿದಿದೆ ಮೇಡಮ್, ಸ ನಮ್ಮ ದುಡ್ಡು ವಾಪಸ್ ಕೊಡಿ ಅಂದ ತಕ್ಷಣ ದುಡ್ಡು ಕೊಡೋಕ್ಕಾಗಲ್ಲ, ನೀನು ಹತ್ತರ ಬಡ್ಡಿ ಮಾಡ್ತೀಯ ಹಾಗೆ ಅಂಥೇಳಿ ನನಗೆ ಬೆದರಿಕೆ ಹಾಕಿ ಮತ್ತು ಮನೆ ಹತ್ರ ಬಂದು ಜಗಳ ಮಾಡಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ ಸರ್ ನನ್ನ ಮೇಲೆ.
ಚೌಕ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರು. ಪೊಲೀಸ್ ಸ್ಟೇಷನ್ ಕರ ಕರ್ಸಕ್ಕೆ ಹೇಳಿದರು. ಮತ್ತು ನಾವು ಹೋಗಿದ್ವಿ ಸರ್, ಅವ್ರು ಕೂಡ ಬರಲಿಲ್ಲ. ಯಾಕೆ ಬರಲಿಲ್ಲ ಅಂತ ಗೊತ್ತಿಲ್ಲ. ಅವ್ರು ಬಂದು ನಮ್ಮ ಹತ್ರ ಮಾತಾಡಿಲ್ಲ. ಮತ್ತು ನಿನ್ನೆ ಬಂದು ನನ್ನ ಹತ್ರ ಜಗಳ ತೆಗ್ದಿದ್ದಾರೆ ಸರ್. ಮನೆ ಹತ್ರ ಬಂದು ಜಗಳ ಮಾಡಿ ಹೋಗಿದ್ದಾರೆ ಸರ್. ನನಗೆ ಏನಿಲ್ಲ, ಅವರು ಗೌರ್ಮೆಂಟ್ ಜಾಬಲ್ಲಿದ್ದಾರೆ ಸರ್, ಅಂಗನವಾಡಿ ಮೇಡಮ್. ಅದು ಅದನ್ನು ಯೂಸ್ ಮಾಡಿಕೊಂಡು ನಾನು ಗೌರ್ಮೆಂಟ್ ಜಾಬಲ್ಲಿದ್ದೀನಿ, ನಿನಗೆ ಒಳಗಡೆ ಹಾಕಿಸ್ತೀನಿ ಹಂಗಂತೇಳಿ ಬೆದರಿಕೆ ಹಾಕ್ತಾಯಿದ್ದಾರೆ. ನನ್ನ ದುಡ್ಡು ನನಗೆ ವಾಪಸ್ ಬೇಕು ಸರ್. ನನ್ಗೆ ಸ್ವಲ್ಪ ನ್ಯಾಯ ಕೊಡಿಸಿ ಸರ್.
ಒಟ್ಟಾರೆಯಾಗಿ ಅದೇನೇ ಇರಲಿ, ಕೊಟ್ಟ ಹಣ ಕೇಳಲು ಹೋದರೆ ಹೀಗೆಲ್ಲ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎನ್ನುವುದು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. ಈಗಲಾದರೂ ಕೊಟ್ಟ ಹಣ ವಾಪಸ್ಸು ನೀಡುತ್ತಾರಾ ಅಂತ ಕಾದು ನೋಡೋಣ. Bureau report, T V seven news Karnataka.